ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಸ್ವಾಗತ ನಮ್ಮ ಕನ್ನಡ ಟ್ರೇಡರ್ ಯೂಟ್ಯೂಬ್ ಚಾನೆಲ್ನಲ್ಲಿ. ಸ್ನೇಹಿತರೆ, ನಾವಿವತ್ತು ಮಾತಾಡ್ಲಿಕ್ಕೆ ಹೋಗ್ತಾ ಇರೋ ಟಾಪಿಕ್ ಬಂದ್ಬಿಟ್ಟು ಇನ್ವೆಸ್ಟ್ಮೆಂಟ್ ರಿಲೇಟೆಡ್. ಅಂದರೆ ನಾವು ಎಲ್ಲ ರೀತಿಯಿಂದನೂ ಇನ್ವೆಸ್ಟ್ ಮಾಡೋದಕ್ಕೋಸ್ಕರ, ನಮ್ಮ ಫ್ಯೂಚರ್ನ ನಾವು ಸೆಕ್ಯೂರ್ ಮಾಡೋದಕ್ಕೋಸ್ಕರ, ಅಂದರೆ ಫಿನಾನ್ಷಿಯಲಿ ಹಣಕಾಸಿನ ತೊಂದರೆ ಬರದೇ ಇರೋ ಥರ ನಾವು ನಮ್ಮ ಭವಿಷ್ಯವನ್ನು ರೂಪಿಸ್ಕೊಳ್ಳೋದಕ್ಕೆ ನಾವು ಏನೆಲ್ಲ ಸರ್ಕಸ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಗೊತ್ತಿರೋ ವಿಷಯನೇ ಅಲ್ವಾ ಸ್ನೇಹಿತರೆ? ಕೆಲವೊಬ್ರು ಪ್ರಾಪರ್ಟಿ ಅಂತ ತಗೊಂತಾರೆ, ಕೆಲವೊಬ್ರು ಬ್ಯಾಂಕಲ್ಲಿ ಎಫ್ ಡಿ ಅಂತ ಮಾಡ್ತಾರೆ, ಇನ್ನು ಕೆಲವೊಬ್ರು ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡ್ತಾರೆ, ಇನ್ನು ಕೆಲವೊಬ್ರು ಏನೋ ಪ್ರಾ ಲ್ಯಾಂಡ್ ಮೇಲೆ ಇನ್ವೆಸ್ಟ್ ಮಾಡ್ತಾರೆ. ಕರೆಕ್ಟಾ ಸ್ನೇಹಿತರೆ? ಶೇರ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡಬೇಕು ಸರಿ, ಹಂಗಂತ ಹೇಳ್ಬಿಟ್ಟು ಯಾವ ಥರ ಇನ್ವೆಸ್ಟ್ ಮಾಡಬೇಕಾಗತ್ತೆ ನಾವು? ನಾವೇನು ಎಕ್ಸ್ಪರ್ಟ್ಸಾ ಅಂತ ನಿಮ್ಮ ಪ್ರಶ್ನೆ ಇರ್ಬೋದು ಅಲ್ವಾ ಸ್ನೇಹಿತರೆ? ಯಾರಾದ್ರೂ ಮಾರ್ಕೆಟ್ನ ಬಗ್ಗೆ ಕಲ್ತ್ಕೊಂಡೇ ಯಾರು ಇರೋದಿಲ್ಲ, ಎಲ್ಲರೂ ಕಾಲಕ್ರಮೇಣ ಮಾರ್ಕೆಟ್ ಬಗ್ಗೆ ತಿಳ್ಕೊಳ್ತಾರೆ ಅಲ್ವಾ? ನಾನಾದರೂ ಅಷ್ಟೇ, ನಾನು ಬಲದೇವ, ನಾನು ಮಾರ್ಕೆಟಲ್ಲಿ ಕಳೆದ ಹದಿನೇಳು ವರ್ಷದಿಂದ ವರ್ಕ್ ಮಾಡ್ತಾ ಇದ್ದೀನಿ. ನಾನೊಬ್ಬ ಟ್ರೇಡರು ಹೌದು, ಒಬ್ಬ ಇನ್ವೆಸ್ಟರು ಹೌದು, ಹಾಗೂ ಒಬ್ಬ ಟ್ರೈನರು ಕೂಡ ಹೌದು, ಹಾಗೂ ಒಂದು ಮೆಂಟರ್ ಕೂಡ ಹೌದು ಸ್ನೇಹಿತರೆ ಅಲ್ವಾ? ಸ್ನೇಹಿತರೆ, ನಾವು ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತ ಹೇಳಿದ್ರೆ ಅದರಲ್ಲಿ ಹಲವಾರು ರೀತಿಯಾದ ಅನಾಲಿಸಿಸ್ಗಳಿರುತ್ತೆ, ಹಲವಾರು ರೀತಿಯಾದ ಒಂದು ಪ್ರೊಸೀಜರ್ಸ್ಗಳಿರುತ್ತೆ, ಹಲವಾರು ರೀತಿಯಾದ ಬ್ಯಾಲೆನ್ಸ್ ಶೀಟ್ ವೆರಿಫೈ ಮಾಡಬೇಕು ಅಂತ ಹೇಳ್ತಾರೆ, ಇಲ್ಲ ಕೆಲವೊಬ್ರು ನ್ಯೂಸ್ನ ನೋಡ್ಕೊಂಡು ಟ್ರೇಡ್ ಮಾಡಬೇಕು ಅಂತ ಹೇಳ್ತಾರೆ ಸ್ನೇಹಿತರೆ. ಹಾಗಾದ್ರೆ ಇದೆಲ್ಲ ಈ ಎಲ್ಲಾದ್ರ ಮಧ್ಯೆನೂ ನಾವು ಒಂಥರ ಸಿಕ್ಕೊಂಡು ಯಾವುದೇ ಒಂದು ಡಿಸಿಷನ್ ತಗೊಳಕ್ ಆಗದೆ ಯಾರೋ ನಮಗ್ ಗೊತ್ತಿರೋಂಥವ್ರು ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡಿರ್ತಾರೆ, ಅಥವಾ ಯಾರೋ ನಮ್ಗೆ ಇಲ್ಲಪ್ಪ ಇಂಥ ಶೇರ್ ತಗೋ ಅಂತ ಹೇಳಿದ್ರೆ ನಾವು ಅಂತ ಶೇರ್ಸ್ ಅಲ್ಲಿ ಇನ್ವೆಸ್ಟ್ ಮಾಡೋದಕ್ಕೆ ಕೈ ಹಾಕ್ತಿವಿ, ಕರೆಕ್ಟಾ? ಯಾವಾಗ ಕೈ ಹಾಕ್ತಿವಿ ಅಂತ ಹೇಳಿದ್ರೆ ಅದು ಹತ್ತು ರೂಪಾಯಿ ಇರೋ ಶೇರು ನೂರು ರೂಪಾಯಿ ಹೋಗ್ಬಿಟ್ಟು ಇನ್ನೇನು ಮಾರ್ಕೆಟ್ ಕ್ರಾಶ್ ಆಗ್ಬೇಕು ಅಂತ ಟೈಮಲ್ಲಿ ನಾವು ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡ್ತೀವಿ. ಮಾಡ್ತೀವೋ ಇಲ್ವೋ ಸ್ನೇಹಿತರೆ? ಅವನಿಗೂ ಪ್ರಾಫಿಟ್ ಬಂದಿದೆ, ಇನ್ನು ನನಗೂ ಪ್ರಾಫಿಟ್ ಬರುತ್ತೆ ಅಂತ ನಾವು ವೇಟ್ ಮಾಡಿಕೊಂಡು ಅದು ಅವ್ರು ನೋಡಿಕೊಂಡು ಪರ್ಫಾರ್ಮೆನ್ಸ್ ನೋಡಿಕೊಂಡು ಆಮೇಲೆ ನಾವು ಮಾರ್ಕೆಟಿಗೆ ಕೈ ಹಾಕ್ತೀವಿ. ನಾವು ಮಾರ್ಕೆಟಿಗೆ ಕೈ ಹಾಕೋ ಟೈಮ್ಗೂ ಪ್ರೈಸ್ ಕಡಿಮೆ ಆಗೋ ಟೈಮ್ಗೂ ಸೂಪರ್ ಆಗಿ ಕಾಂಬಿನೇಷನ್ ಆಗಿರುತ್ತೆ, ಕರೆಕ್ಟಾ? ನಿಮಗೂ ಈ ತರ ಏನಾದ್ರು ಪ್ರಾಬ್ಲಮ್ ಆಗಿತ್ತಂದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ಸ್ನೇಹಿತರೆ. ಇದೇ ನಮ್ಮ ಆಕ್ಚುಲ್ ಪ್ರಾಬ್ಲಮ್ ಏನು ಅಂತ ಹೇಳಿದ್ರೆ, ನಾವು ನಮಗೆ ಅರ್ಥ ಆಗದೆ ಇರೋ ತರ ನಾವು ಇನ್ವೆಸ್ಟ್ ಮಾಡೋದು ಅಲ್ವಾ? ಸೊ ಸ್ನೇಹಿತರೆ, ಇನ್ ಮುಂದೆ ಈ ತರ ಪ್ರಾಬ್ಲಮ್ಸ್ನ ಬರದೇ ಇರಲಿ ಅಂತ ನಾನು ಯೋಚನೆ ಮಾಡ್ತಾ ನಿಮಗೊಂದು ಇನ್ವೆಸ್ಟ್ಮೆಂಟ್ ಸ್ಟ್ರಾಟಜಿನ ಹೇಳ್ಕೊಡೋದಕ್ಕೋಸ್ಕರ ನಾನಿವತ್ತು ಈ ವಿಡಿಯೋನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಕರೆಕ್ಟಾ ಸ್ನೇಹಿತರೆ? ನಾನು ಇವತ್ತು ಹೇಳ್ಕೊಡಕ್ ಹೋಗ್ತಾ ಇರೋಂಥ ವಿಡಿಯೋ ಬಂದ್ಬಿಟ್ಟು ತುಂಬಾನೇ ಒಂದು ಸಿಂಪಲ್, ತುಂಬಾ ಅಂದ್ರೆ ತುಂಬಾನೇ ಒಂದು ಸಿಂಪಲ್ ಪ್ರೊಸೀಜರ್ ಆಗಿದೆ. ಇದರಲ್ಲಿ ನಾವು ಓಲ್ಡ್ ಸ್ಕೂಲ್ ಅಂತ ನಾವೇನು ಕರಿತೀವಿ ಅಂದ್ರೆ ಹಳೆ ಕಾಲದಿಂದ ಏನು ಮಾರ್ಕೆಟ್ನ ಅನಲೈಸ್ ಮಾಡೋದಕ್ಕೆ ಯೂಸ್ ಮಾಡ್ತಾ ಬಂದಿದ್ದಾರೆ, ಅದೇ ಸ್ಟ್ರಾಟಜಿನ ನಾವು ಇಲ್ಲಿ ಯೂಸ್ ಮಾಡ್ತೀವಿ ಸ್ನೇಹಿತರೆ. ನಾವಿಲ್ಲಿ ಮೂವಿಂಗ್ ಆವ್ರೇಜ್ನ ಯೂಸ್ ಮಾಡ್ತೀವಿ. Moving average cross over use ಮಾಡ್ತಾ ಇಲ್ಲ ನಾವು. ಮೂವಿಂಗ್ ಆವ್ರೇಜ್ನ ಯಾವುದೇ ರೀತಿಯಾದ ವೇರಿಯಂಟ್ಸ್ ಯೂಸ್ ಮಾಡ್ತಾ ಇಲ್ಲ. ನಾವು ಸಿಂಪಲ್ ಆಗಿ ಒಂದು ಬೇಸಿಕ್ ಆಗಿ ಮೂವಿಂಗ್ ಆವ್ರೇಜ್ನ ಯೂಸ್ ಮಾಡ್ತೀವಿ. ಆದ್ರೆ ಅದೇ ಬೇಸಿಕ್ ಆಗಿರ್ತಕ್ಕಂಥ ಮೂವಿಂಗ್ ಆವ್ರೇಜ್ ನಮ್ಮ ಲೈಫಲ್ಲಿ ತುಂಬಾ ಒಂದು ಚೇಂಜಸ್ನ ತಂದು ಕೊಡುತ್ತೆ ಸ್ನೇಹಿತರೆ. ಮಾರ್ಕೆಟಲ್ಲಿ ಎಷ್ಟೇ ನುರಿತಂತ ವ್ಯಕ್ತಿ ಇರಲಿ, ಇದನ್ನ ಒಂದು ಬಾರಿ ಅವ್ರು ಇನ್ವೆಸ್ಟ್ಮೆಂಟ್ ಮಾಡೋದಕ್ಕಿಂತ ಮುಂಚೆ ಇದನ್ನ ಒಂದು ಬಾರಿ ನೋಡೇ ನೋಡ್ತಾರೆ. ಹೌದು ಸ್ನೇಹಿತರೆ, ನಾ ಇವಾಗೇನೋ ನಾವು ಲ್ಯಾಪ್ಟಾಪ್ ಬಂದಿರ್ಬೋದು ಅಥವಾ ನಮ್ಮ ಟ್ಯಾಬ್ ಬಂದಿರ್ಬೋದು, ನಾವು ಅಂದ್ರೆ ಓದ್ಬೇಕು ಅಂತ ಹೇಳಿದ್ರೆ ಮುಂಚೆ ನಾವೆಲ್ಲ ಹೇಗ್ ಮಾಡ್ತಾ ಇದ್ವಿ, ನಮ್ಮ ಟೀಚರ್ಸ್ ಎಲ್ಲ ಬ್ಲ್ಯಾಕ್ ಬೋರ್ಡ್ ಮೇಲೆ ಬರಿತಾ ಇದ್ರು, ನಾವೆಲ್ಲ ಪುಸ್ತಕದಲ್ಲಿ ಬರ್ಕೊಂತಾ ಇದ್ವಿ, ಕರೆಕ್ಟಾ? ಆದ್ರೆ ಸ್ನೇಹಿತರೆ, ಇವಾಗ್ಲೂ ನಾವು ಮಾಡಕ್ ಹೋಗ್ತಾ ಇರೋದು ಸ್ವಲ್ಪ ಹೆಚ್ಚು ಕಡಿಮೆ ರಾಯರ ಕಾಲದಿಂದ ಬಂದಂತಹ ಕುದುರೆನ ನಾವು ಇಲ್ಲಿ ಏರಕ್ ಹೋಗ್ತಾ ಇದ್ವಿ ಅಲ್ವಾ ಸ್ನೇಹಿತರೆ? ಮಾರ್ಕೆಟ್ ಹೆಂಗೆ ಅಂತ ಹೇಳಿದ್ರೆ, ಮಾರ್ಕೆಟ್ ಅಲ್ಲಿ ಏರಿಳಿತ ಇದ್ದಿದ್ದೆ. ನಮ್ಮ ಬೆಳ್ಳಿ ಆಗ್ಲಿ ಅಥವಾ ಒಂದು ಅಕ್ಕಿ ಆಗ್ಲಿ ಅಥವಾ ಅಷ್ಟೇ ಯಾಕೆ ಸ್ವಾಮಿ, ಒಂದು ಆಲೂಗಡ್ಡೆ ತಗೊಳ್ಳಿ, ಒಂದು ಟೊಮೆಟೊ ತಗೊಳ್ಳಿ, ಒಂದು ಕೊತ್ತಂಬರಿ ಸೀವುಡ್ ತಗೊಳ್ಳಿ ಸ್ವಾಮಿ, ಎಲ್ಲದರಲ್ಲೂ ಮಾರ್ಕೆಟಲ್ಲಿ ಏರಿಳಿತ ಅನ್ನೋದು ಇದ್ದಿದ್ದೆ. ನಾವು ಮಾರ್ಕೆಟಲ್ಲಿ ಆಗೋ ಏರಿಳಿತನ ಯೋಚನೆ ಮಾಡ್ಕೊಂತ ಕೂತ್ಕೊಂಡ್ರೆ ಇನ್ವೆಸ್ಟ್ ಮಾಡ್ಕೊಂಡು ಕೂತ್ಕೊಳ್ಳೋಕೆ ಆಗಲ್ಲ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಏನು ಅಂತ ಹೇಳಿದ್ರೆ, ನಾವು ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡ್ತೀವಲ್ಲ, ನಮ್ಗೆ ಗೊತ್ತು ಗೋಲ್ಡ್ ರೇಟ್ ಜಾಸ್ತಿ ಆಗತ್ತೆ, ನಮ್ಮ ಹತ್ರ ಯಾವಾಗ ದುಡ್ಡು ಇರುತ್ತೋ ನಾವು ಹೋಗ್ಬಿಟ್ಟು ತೊಗೊಂಬರ್ತೀವಿ. ನಮ್ಮ ಅಪ್ಪಾಜಿಗೆ ಅಂತ ತೊಗೊಂಬರ್ತೀವಿ, ನಮ್ಮ ತಾಯಿಗೆ ಅಂತ ತೊಗೊಂಬರ್ತೀವಿ, ನಮ್ಮ ಸಿಸ್ಟರ್ಗೆ ಅಂತ ತೊಗೊಂಬರ್ತೀವಿ, ನಮ್ಮ ವೈಫ್ಗೆ ಅಂತ ತೊಗೊಂಬರ್ತೀವಿ, ನಮ್ಮ ಗರ್ಲ್ ಫ್ರೆಂಡ್ಗೆ ಅಂತ ತೊಗೊಂಬರ್ತೀವಿ, ಕರೆಕ್ಟ್ ತಾನೆ? ಸೊ ಸ್ನೇಹಿತರೆ, ಮಾರ್ಕೆಟು ಕೂಡ ಅಷ್ಟೇ. ನೀವು ಮಾರ್ಕೆಟಿನ ಒಂದು ಫಂಡಮೆಂಟಲ್ ಅನಾಲಿಸಿಸ್ನ ಅರ್ಥ ಮಾಡಿಕೊಂಡು ಯಾವ ಟೈಮಲ್ಲಿ ಇನ್ವೆಸ್ಟ್ ಮಾಡಬೇಕು ಅಂತ ನಿಮಗೆ ಏನಾದರೂ ಡೌಟ್ ಆಗ್ತಾ ಇದ್ರೆ ಸ್ನೇಹಿತರೆ, ಈ ವಿಡಿಯೋ ಅದಕ್ಕೋಸ್ಕರನೇ ನಾನು ಮಾಡಿದ್ದೀನಿ. ಇದು ಒಂದು ಸಿಂಪಲ್ ಮೂವಿಂಗ್ ಆವ್ರೇಜ್ ಮೇಲೆ ಇದು ನಿರ್ಭರವಾಗಿರೋದು. ಆದರೆ ಸ್ನೇಹಿತರೆ, ಈ ಸಿಂಪಲ್ ಮೂವಿಂಗ್ ಆವ್ರೇಜ್ ಅಲ್ಲಿ ಒಂದು ತುಂಬಾ ಸಿಂಪಲ್ ಆಗಿ ಕೆಲವೊಂದು ಸ್ಟ್ರಾಟಜೀಸ್ ಇದೆ, ಅದನ್ನ ನಿಮ್ಗೆ ಹೇಳ್ಕೊಡ್ತೀನಿ. ಇದ್ರಲ್ಲಿ ಏನಾಗತ್ತೆ ಅಂತ ಹೇಳಿದ್ರೆ, ನಿಮ್ಮ ಕೈಯಿಂದ ನೀವು ಲಾಸ್ ಮಾಡ್ಕೊಳ್ಳೋದನ್ನ ನೀವು ಕಂಟ್ರೋಲ್ ಮಾಡ್ಕೋಬಹುದು. ಯಾರದೇ ಮೇಲೆ ಡಿಪೆಂಡ್ ಆಗೋ ಅವಶ್ಯಕತೆ ಇರಲ್ಲ. ನಿಮ್ಮ ಬೇಸಿಕ್ ಅನಾಲಿಸಿಸ್ ಏನಿರುತ್ತೆ ಅದನ್ನ ನೀವೇ ಮಾಡ್ಕೋಬಹುದು.
ಕರೆಕ್ಟಾ? ಯಾರಿಗೂ ಒಂದು ರೂಪಾಯಿ ಕೊಡೋದು ಬೇಡ ಸ್ವಾಮಿ. ನೀವು ಕಲೀರಿ, ನೀವು ಮಾಡಿ, ನೀವು ನಿಮ್ಮ ಇನ್ವೆಸ್ಟ್ಮೆಂಟ್ನ ಮುಂದಕ್ಕೆ ತೊಗೊಂಡೋಗಿ ಅಂತ ಹೇಳ್ತಾ ನಾನು ಇವತ್ತು ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಈ ಸಿಂ ಮೂವಿಂಗ್ ಆವರೇಜ್ ಅಲ್ಲಿ ಸುಮಾರು ತರದ ಮೂವಿಂಗ್ ಆವರೇಜಸ್ ಬರುತ್ತೆ. ಯಾವ್ಯಾವ್ದು ಬರುತ್ತೆ? ಸಿಂಪಲ್ ಮೂವಿಂಗ್ ಆವರೇಜ್ ಅಂತ ಬರುತ್ತೆ, ಎಕ್ಸ್ಪೋನೆನ್ಷಿಯಲ್ ಮೂವಿಂಗ್ ಆವರೇಜ್ ಅಂತ ಬರುತ್ತೆ, ವೇಟೆಡ್ ಮೂವಿಂಗ್ ಆವರೇಜ್ ಅಂತ ಬರುತ್ತೆ, ಲೀನಿಯರ್ ವೇಟೆಡ್ ಮೂವಿಂಗ್ ಆವರೇಜ್ ಅಂತ ಬರುತ್ತೆ, ಸ್ಮೂತ್ ಅಂಡ್ ಮೂವಿಂಗ್ ಆವರೇಜ್ ಅಂತ ಬರುತ್ತೆ. ಆದರೆ ಎಲ್ಲಾ ಮೂವಿಂಗ್ ಆವರೇಜ್ಗಳು ಚೂರ್ ಚೂರ್ ಡಿಫ್ರೆನ್ಸ್ ಆಗಿರುತ್ತೆ ಅಷ್ಟೇ, ಜಾಸ್ತಿ ಡಿಫ್ರೆನ್ಸ್ ಇರಲ್ಲ, ಸ್ವಲ್ಪ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ. ಆ ಸ್ವಲ್ಪ ಸ್ವಲ್ಪ ಡಿಫ್ರೆನ್ಸ್ ನಾವು ಇನ್ವೆಸ್ಟ್ಮೆಂಟಿಗೆ ಅಂತ ಹೋದಾಗ, ನಾವು ಒಂದು ಲಾಂಗ್ ಟರ್ಮ್ ಗೋಲ್ ತಗೊಂಡು ಹೋದಾಗ, ಎರಡು ವರ್ಷ ಆಗಿರ್ಬೋದು, ಒಂದು ವರ್ಷ ಆಗಿರ್ಬೋದು, ಅಥವಾ ಒಂದು ಮೂರು ವರ್ಷದ ಇನ್ವೆಸ್ಟ್ಮೆಂಟ್ ಆಗಿರ್ಬೋದು, ಈ ತರ ನಾವು ಗೋಲ್ಸ್ ತಗೊಂಡು ಏನ್ ನಾವು ಹೋಗ್ತೀವಲ್ಲ, ಆ ಟೈಮಲ್ಲಿ ನಮಗಿದು ಕರೆಕ್ಟ್ ಆದ ಒಂದು ಎಂಟ್ರಿ ಪಾಯಿಂಟು ಮತ್ತು ಕರೆಕ್ಟ್ ಆದ ಒಂದು ಎಕ್ಸಿಟ್ ಪಾಯಿಂಟು ಕೊಡುತ್ತೆ ಸ್ನೇಹಿತರೆ. ಇದು ತುಂಬಾನೇ ಯೂಸ್ಫುಲ್ ಆದಂಥ ಇನ್ಫಾರ್ಮೇಶನ್. ಇನ್ನೂ ನೀವು ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಸ್ನೇಹಿತರೆ, ದಯವಿಟ್ಟು ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರೀತಿ ನಮ್ಮ ಜೊತೆಲಿ ಹಂಚ್ಕೊಂತಾ ಇರಿ, ನಮ್ಮ ಕುಟುಂಬ ಬೆಳೀತಾ ಇರಲಿ, ಹಾಗೂ ನಾವು ಸಹ ಹೊಸ ಹೊಸ ವಿಡಿಯೋಗಳನ್ನ ಮಾಡ್ತಾ ಇರ್ತೀವಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೂ ನಿಮ್ಮ ಸ್ನೇಹಿತರ ಜೊತೆ, ನಿಮ್ಮ ಮನೆಯವ್ರ ಜೊತೆ, ನಿಮ್ಮ ಫ್ಯಾಮಿಲಿಯವ್ರ ಜೊತೆ, ನಿಮ್ಮ ಫ್ರೆಂಡ್ಸ್ ಜೊತೆ ನಮ್ಮ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸ್ನೇಹಿತರೆ, ಇದನ್ನ ಹೇಳ್ತಾ ನಾವಿವಾಗ ಮೂವಿಂಗ್ ಆವರೇಜ್ ಬಗ್ಗೆ ಮಾತಾಡೋಣ. ನಾನು ಇವತ್ತು ಮಾತಾಡ್ಲಿಕ್ಕೆ ಹೋಗ್ತಾ ಇರೋದು two hundred day moving average. ಈ two hundred day moving average ಯಾವ ರೀತಿ ಕೌಂಟ್ ಆಗುತ್ತೆ ಅಂತ ಹೇಳಿದ್ರೆ, ಪ್ರತಿ ದಿವಸದ ಕ್ಲೋಸಿಂಗ್ ಪ್ರೈಸ್ ಏನಿರುತ್ತೆ ಅದನ್ನ ಆವರೇಜ್ ಮಾಡುತ್ತೆ. ಹಾಗಾದ್ರೆ ಬರೀ two hundred day moving average ಅಷ್ಟೇನೆ ಇರೋದು? ಇಲ್ಲ ಸ್ನೇಹಿತರೆ, ನನಗೆ ಹತ್ತು ದಿವಸದ, ಕಳೆದ ಹತ್ತು ದಿವಸದ ನನಗೆ ಪ್ರೈಸ್ ಮೊಮೆಂಟಮ್ ಏನೇನ್ ಆಗಿದೆ ಅದರದೊಂದು ಆವರೇಜ್ನ ಒಂದು ಲೈನ್ ಡ್ರಾ ಮಾಡಿಬಿಟ್ಟು ನಾನು ನೋಡಬೇಕು ಅಂತ ಹೇಳಿದ್ರೆ ಟೆನ್ ಡೇ ಮೂವಿಂಗ್ ಆವರೇಜ್ನ ಯೂಸ್ ಮಾಡ್ತೀವಿ. ಅದೇ ಹದಿನಾಲ್ಕು ದಿವಸದ ಮೂವಿಂಗ್ ಆವರೇಜ್ ಬೇಕು ಅಂತ ಹೇಳಿದ್ರೆ ಫೋರ್ಟೀನ್ ಡೇಸ್ ಅಂದ್ರೆ ಹದಿನಾಲ್ಕು ದಿವಸದ ಮೂವಿಂಗ್ ಆವರೇಜ್ನ ಯೂಸ್ ಮಾಡ್ತೀವಿ ಸ್ನೇಹಿತರೆ. ಅದೇ ರೀತಿ ಮಾರ್ಕೆಟ್ ಅಲ್ಲಿ ಕೆಲವೊಂದು ಪ್ರೀ ಡಿಫೈನ್ಡ್ ಮೂವಿಂಗ್ ಆವರೇಜಸ್ ಇದೆ. ಸೆವೆನ್ ಮೂವಿಂಗ್ ಆವರೇಜ್ ಇದೆ, ನೈನ್ ಮೂವಿಂಗ್ ಆವರೇಜ್ ಇದೆ, ಹದಿನಾಲ್ಕು ಮೂವಿಂಗ್ ಆವರೇಜ್ ಇದೆ, ಇಪ್ಪತ್ತೊಂದು ದಿವಸದ ಮೂವಿಂಗ್ ಆವರೇಜ್ ಇದೆ, ಐವತ್ತು ದಿವಸದ ಮೂವಿಂಗ್ ಆವರೇಜ್ ಇದೆ, ನೂರು ದಿವಸದ ಮೂವಿಂಗ್ ಆವರೇಜ್ ಇದೆ, ಎರಡು ನೂರು ದಿವಸದ ಸಹ ಮೂವಿಂಗ್ ಆವರೇಜ್ ಇದೆ ಸ್ನೇಹಿತರೆ. ಸ್ನೇಹಿತರೆ, ನಾವಿವತ್ತು ಎರಡು ನೂರು ದಿವಸದ ಮೂವಿಂಗ್ ಆವರೇಜ್ ಬಗ್ಗೆ ಮಾತಾಡ್ಲಿಕ್ಕೆ ಹೋಗ್ತಾ ಇರೋದು ಸ್ನೇಹಿತರೆ. ಇದು ಒಂದು ತುಂಬಾನೇ ಒಂದು ಇಂಪಾರ್ಟೆಂಟ್ ಇನ್ಫಾರ್ಮೇಶನ್. ವಿಡಿಯೋನ ಕೊನೆವರೆಗೂ ನೋಡಿ, ನಿಮಗೆ ಎಲ್ಲ ಇನ್ಫಾರ್ಮೇಶನ್ ಸಿಗುತ್ತೆ. ಅದಕ್ಕೆ ರಿಲೇಟೆಡ್ ಆದಂಥ ಇನ್ವೆಸ್ಟ್ಮೆಂಟಿಗೆ ಯಾವ ರೀತಿಯಾಗಿ ನಾವು ಮೂವಿಂಗ್ ಆವರೇಜ್ನ ಯೂಸ್ ಮಾಡ್ತೀವಿ, ಟ್ರೆಂಡ್ನ ಹೇಗೆ ಅನಲೈಸ್ ಮಾಡೋದಕ್ಕೆ. ಯಾಕೆಂತ ಹೇಳಿದ್ರೆ ಮೂವಿಂಗ್ ಆವರೇಜ್ ನಮ್ಗೆ ಹೇಳೋದು ಫಸ್ಟ್ ಟ್ರೆಂಡ್ ಅಲ್ವಾ? Trend is our friend ಅಂದ್ರೆ ಟ್ರೆಂಡೇ ನಮ್ಮ ಗೆಳೆಯ. ಟ್ರೆಂಡ್ ಯಾವ ಡೈರೆಕ್ಷನ್ ಅಲ್ಲಿ ಹೋಗ್ತಾ ಇರ್ತೋ ಸ್ನೇಹಿತರೆ, ನಾವು ಸಹ ಅದೇ ಡೈರೆಕ್ಷನ್ ಅಲ್ಲೇ ಹೋಗ್ಬೇಕು. ಅಂದಾಗ್ಲೇನೆ ನಾವು ಒಂದು ಗುರಿನ ತಲುಪ್ತೀವಿ, ಒಂದು ದಡನ ತಲುಪ್ತೀವಿ ಸ್ನೇಹಿತರೆ. ಕರೆಕ್ಟಾ? ಅಂದ್ರೆ ಈಜೋ ನೀರ್ ನೀರಿನ ಯಾವ ಡೈರೆಕ್ಷನ್ ಇರುತ್ತಲ್ಲ ಅದೇ ಡೈರೆಕ್ಷನ್ ನಾವು ಈಜ್ಬೇಕು. ಆದ್ರೆ ವಿಪರೀತ ಡೈರೆಕ್ಷನ್ ನಾವು ಹೋಗೋಕ್ ಹೋದ್ರೆ ಎನರ್ಜಿ ಸಿಕ್ಕಾಪಟ್ಟೆ ಲಾಸ್ ಆಗುತ್ತೆ. ಕರೆಕ್ಟಾ? ಸೊ ಸ್ನೇಹಿತರೆ, ಇದು ಸಹ ಚೂರು ಹೆಚ್ಚು ಕಡಿಮೆ ಅದೇ ತರಾನೇ.
ಸ್ನೇಹಿತರೆ, ಬನ್ನಿ ಹಾಗಾದ್ರೆ ನಾವು ನಮ್ಮ ಚಾರ್ಟ್ ಅಲ್ಲಿ ಹೋಗ್ಬಿಟ್ಟು two hundred day moving average ನ ಹೇಗೆ ಯೂಸ್ ಮಾಡಬೇಕು ಹಾಗೂ ಇದರ ಬೆನಿಫಿಟ್ಸ್ ಏನು, ಇದನ್ನ ನಾವು ಯಾವ್ಯಾವ ರೀತಿ ಯೂಸ್ ಮಾಡ್ಬೋದು ಹಾಗೂ ಇದನ್ನ ಯೂಸ್ ಮಾಡಿಬಿಟ್ಟು ನಾವು ಮುಂಚೆ ಎಂಟ್ರಿ ಮಾಡಿದ್ರೆ ಎಲ್ಲಿ ಎಂಟ್ರಿ ಮಾಡ್ಬೋದಿತ್ತು, ಎಲ್ಲಿ ಎಕ್ಸಿಟ್ ಮಾಡ್ಬೋದಿತ್ತು, ನಮಗೆ ಏನ್ ಬೆನಿಫಿಟ್ ಸಿಗ್ತಾ ಇತ್ತು ಅನ್ನೋದ್ರ ಬಗ್ಗೆ ನಾವು ಸಂಪೂರ್ಣವಾದ ಮಾಹಿತಿನ ತಿಳ್ಕೊಳ್ಳೋಣ ಸ್ನೇಹಿತರೆ. ಬನ್ನಿ ಹಾಗಾದ್ರೆ ಹೋಗೋಣ.
ಬನ್ನಿ ಸ್ನೇಹಿತರೆ, ಹಾಗಾದ್ರೆ ನಾವು ಇವತ್ತು ಇದೇ ಇಂಡಿಕೇಟರ್ ನ, ಇದೇ ಮೂವಿಂಗ್ ಆವರೇಜ್ ಟೂ ಹಂಡ್ರೆಡ್ ನ ಅಪ್ಲೈ ಮಾಡ್ಬಿಟ್ಟು ಹೇಗೆ ನಾವು ನಮ್ಮ ಟ್ರೇಡಿಂಗ್ ಲೈಫ್ ಅಲ್ಲಿ ನಾವು ಪ್ರಾಫಿಟ್ ನ ಮಾಡ್ಬೋದು ಅನ್ನೋದ್ರ ಬಗ್ಗೆ ನಾವು ಇವತ್ತು ತಿಳ್ಕೊಳ್ಳೋಣ. ಸ್ನೇಹಿತರೆ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಈ ಸ್ಟ್ರಾಟಜಿ ಬಂದ್ಬಿಟ್ಟು ಬರೀ ಅಂದ್ರೆ ಬರೀ ಒಂದು ಲಾಂಗ್ ಟರ್ಮ್ ಪ್ರಾಸ್ಪೆಕ್ಟಸ್ ಗೆ ಮಾತ್ರ ನಾನು ಇಲ್ಲಿ ಹೇಳ್ತಾ ಇರೋದು ಸ್ನೇಹಿತರೆ. ಸೊ ಸ್ನೇಹಿತರೆ, ಬನ್ನಿ ಹಾಗಾದ್ರೆ ನಾವು ಇದನ್ನ ಸಂಪೂರ್ಣವಾಗಿ ಸ್ವಲ್ಪ ತಿಳ್ಕೊಳ್ಳೋಣ. ಸ್ನೇಹಿತರೆ, ನಾನು ಆಲ್ರೆಡಿ ಇವಾಗ ನಮ್ಮ ಟ್ರೇಡಿಂಗ್ ವ್ಯೂ ಚಾರ್ಟಿಂಗ್ ಅಂದ್ರೆ ವೆಬ್ಸೈಟ್ ಅಲ್ಲಿ ಇದ್ದೀನಿ. ಸೊ ನಾವಿಲ್ಲಿ ನೋಡ್ಬೋದು, ಇಲ್ಲಿ ಯಾವುದೇ ತರಹದ ಇಂಡಿಕೇಟರ್ಸ್ ಇಲ್ಲ. ಸೊ ನಾವು ಇಂಡಿಕೇಟರ್ಸ್ ಅಪ್ಲೈ ಮಾಡ್ಬೇಕು ಅಂತ ಹೇಳಿದ್ರೆ ಫಸ್ಟ್ ಈ ಎಫ್ ಎಕ್ಸ್ ಅಂತ ಏನಿದೆಯಲ್ಲ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಸ್ನೇಹಿತರೆ, ನಾನು ಇನ್ನೊಂದ್ಸತಿ ತಿಳಿಸ್ತೀನಿ ತಮ್ಗೆ. ಇಲ್ಲಿ ನೋಡಿ, ಈ ಭಾಗ ಈ ಭಾಗ ಎಫ್ ಎಕ್ಸ್ ಅನ್ನೋದೇನಿದೆಯಲ್ಲ ಈ ಭಾಗನ ನಾವು ಇಲ್ಲಿ ಇವತ್ತು ಟಾರ್ಗೆಟ್ ಮಾಡೋದಕ್ಕೆ ಹೋಗ್ತಾ ಇರೋದು ಸ್ನೇಹಿತರೆ. ಫಸ್ಟ್ ನಾವು ಇಲ್ಲಿ ಕ್ಲಿಕ್ ಮಾಡಬೇಕು. ಈ ಎಫ್ ಎಕ್ಸ್ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಾದ್ಮೇಲೆ ಇಲ್ಲಿ ನಮಗೆ ಒಂದು ಹೊಸ ವಿಂಡೋ ಓಪನ್ ಆಗುತ್ತೆ ಅಲ್ವಾ? ಈ ರೀತಿ ಒಂದು ಹೊಸ ವಿಂಡೋ ಓಪನ್ ಆಗುತ್ತೆ. ಈ ಹೊಸ ವಿಂಡೋ ಓಪನ್ ಆದಾಗ ನಾವಿಲ್ಲಿ ಬರಿಬೇಕಾಗಿರೋದು ಮೂವಿಂಗ್ ಆವರೇಜ್ ಅಂತ. ಮೂವಿಂಗ್ ಅಂತ ಹೊಡೆದ್ರೆ ಆವರೇಜ್ ಅನ್ನೋಷ್ಟು ತಾನೇ ನೆಕ್ಸ್ಟ್ ಬರುತ್ತೆ. ಸೊ ಸ್ನೇಹಿತರೆ, ಇಲ್ಲಿ ಮೂವಿಂಗ್ ಆವರೇಜ್ ನಾನ್ ವರ್ಕ್ ಮಾಡೋದಕ್ಕೆ ಹೋಗ್ತಾ ಇರೋದು ಇವತ್ತು ಬರೀ ಸಿಂಪಲ್ ಮೂವಿಂಗ್ ಆವರೇಜ್ ಮೇಲೆ ಮಾತ್ರನೇ, ಕರೆಕ್ಟಾ ಸ್ನೇಹಿತರೆ? ಈ ಮೂವಿಂಗ್ ಆವರೇಜ್ ಬಂತು. ಈ ಮೂವಿಂಗ್ ಆವರೇಜ್ ಬಂದ್ಮೇಲೆ ಇದರ ಸೆಟ್ಟಿಂಗ್ಸ್ ಹೋಗ್ಬಿಟ್ಟು ನಾವು ಒಂದು ಚೂರು ಇಲ್ಲಿ ನಮ್ ಸೆಟ್ಟಿಂಗ್ಸ್ ನ ಚೇಂಜ್ ಮಾಡ್ಕೊಳ್ಳೋಣ. ಕಲರ್ ನ ಸ್ವಲ್ಪ ಜಾಸ್ತಿ ಬ್ರೈಟ್ ಮಾಡೋಣ, ಅಂದ್ರೆ ನಿಮ್ಗೆ ಕ್ಲೀನ್ ಆಗಿ ಕಾಣಿಸುತ್ತೆ ಅಲ್ವಾ ಸ್ನೇಹಿತರೆ? ಇಲ್ಲಿ ಏನಂತ ಹೇಳಿದ್ರೆ ನಾವಿಲ್ಲಿ ನೋಡ್ಬೋದು ನಮ್ಮ ಮೂವಿಂಗ್ ಆವರೇಜ್ ಸಹ ಬಂದಿದೆ. ನಾನು ಇವಾಗ ಇದನ್ನ ಸೆಟ್ಟಿಂಗ್ಸ್ ಹೋಗ್ಬಿಟ್ಟು ಇದ್ರದ್ದು ಇನ್ಪುಟ್ಸ್ ಏನಿದೆ ಅಂದ್ರೆ ನನಗೆ ಎರಡು ನೂರು ದಿವಸದ ಮೂವಿಂಗ್ ಆವರೇಜ್ ಬೇಕು ಅಂತ ನಾನಿಲ್ಲಿ ಬೇಕಲ್ವಾ? ಸೊ ಅದಕ್ಕೆ ನಾವಿಲ್ಲಿ ಲೆಂತ್ ಅಲ್ಲಿ ಹೋಗ್ಬಿಟ್ಟು ನಾವಿಲ್ಲಿ two hundred day moving average ನ ಇಲ್ಲಿ ಆಡ್ ಮಾಡ್ಬೋದು ಸ್ನೇಹಿತರೆ. ಇವಾಗ ನೋಡಿ, ಇದು ಒಂದು ಎರಡು ನೂರು ದಿವಸದ ಮೂವಿಂಗ್ ಆವರೇಜ್ ಆಗಿ ಕನ್ವರ್ಟ್ ಆಗಿದೆ ಸ್ನೇಹಿತರೆ. ನಾವ್ ಇವಾಗ ನೋಡ್ತಾ ಇರೋ ಚಾರ್ಟ್ ಬಂದ್ಬಿಟ್ಟು ಬರ್ಗರ್ ಪೇಂಟ್ ಇದು ಸ್ನೇಹಿತರೆ. ಇಲ್ಲಿ ನಾವು ನೋಡ್ಬೋದು, ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಪ್ರೈಸು ಯಾವಾಗ ಈ two hundred day moving average ಮೇಲ್ಗಡೆ ಹೋಗುತ್ತೋ ಅವಾಗ ನಾವು ಇಲ್ಲಿ ಒಂದು ಬೈನ ಮಾಡ್ಬೇಕಾಗತ್ತೆ ಸ್ನೇಹಿತರೆ. ನಾನು ಚಾರ್ಟ್ ನ ಕ್ಲೀನ್ ಆಗಿ ದೊಡ್ಡದು ಮಾಡ್ಬಿಟ್ಟು ತಿಳಿಸ್ತೀನಿ ನಿಮ್ಗೆ. ಇಲ್ಲಿ ನೋಡಿ, ಇಲ್ಲಿ ತಾವು ನೋಡ್ಬೋದು, ದೊಡ್ಡದಾಗಿ ಮಾಡಿದೀನಿ, ಎಲ್ಲರಿಗೂ ಕಾಣಿಸುತ್ತೆ ಅಂತ ಅನ್ಕೊಂಡಿದೀನಿ ಅಲ್ವಾ? ಈ ಒಂದು ಭಾಗ ನೋಡಿ ಸ್ನೇಹಿತರೆ, ಇಲ್ಲಿ ಏನಾಗಿದೆ, ಪ್ರೈಸು ಕೆಳಗಡೆ ಬಂದ್ಬಿಟ್ಟು ವಾಪಸ್ ಮೇಲ್ಗಡೆ ಹೋಗಿದೆ, ಕರೆಕ್ಟಾ? ಸೊ ಅಂದ್ರೆ ಈ ಪಾಯಿಂಟ್ ಅಲ್ಲಿ ನಾವು ಇದನ್ನ ಬೈನ ಮಾಡಬೇಕು ಸ್ನೇಹಿತರೆ.
ಈ ಪಾಯಿಂಟ್ ಅಲ್ಲಿ ನಾವು ಇದನ್ನ ಬೈ ಮಾಡಿದ್ರೆ ನಮ್ ಬೈ ಇಲ್ಲಿರುತ್ತೆ. ಹಾಗೆ ನಮ್ ಸ್ಟಾಪ್ ಲಾಸ್ ಎಲ್ಲಿರ್ಬೇಕು, ನಮ್ ಸ್ಟಾಪ್ ಲಾಸ್ ಎಲ್ಲಿರ್ಬೇಕು ಅಂತ ಹೇಳಿದ್ರೆ ಇಲ್ಲಿರ್ಬೇಕು ಸ್ನೇಹಿತರೆ. ಈ ಕೆಳಗಡೆ ಏನಿದೆಯಲ್ಲ ಇಲ್ಲಿ ನಮ್ಮ ಸ್ಟಾಪ್ ಲಾಸ್ ಇರಬೇಕು ಸ್ನೇಹಿತರೆ. ನಾವಿಲ್ಲಿ ಬೈ ಮಾಡ್ಬಿಟ್ಟು ನಮ್ ಸ್ಟಾಪ್ ಲಾಸ್ ಇಲ್ಲಿದ್ರೆ ನಾವಿಲ್ಲಿ ನೋಡ್ಬೋದು ಒಂದು ಒಳ್ಳೆ ಮೊಮೆಂಟಮ್ ಸಿಕ್ಕಿದೆ ಅಲ್ವಾ. ಇಲ್ಲಿ ನೋಡ್ಬೋದು ತಾವು, ನಮ್ಗೆ ಇಲ್ಲಿಂದ ಇಲ್ಲಿವರೆಗೂ ಪ್ರೈಸ್ ಸಿಕ್ಕಿದೆ. ಅಂದ್ರೆ ನಾನೂರ ಐವತ್ತೈದು ರೂಪಾಯಿ, ನಾನೂರ ಐವತ್ತೈದು ರೂಪಾಯಿ ನಲ್ವತ್ತು ಪೈಸೆಯಿಂದ ಹಿಡ್ಕೊಂಡು ಐದ್ನೂರ ನಲವತ್ತೊಂದು ರೂಪಾಯಿವರೆಗೂ ನಮ್ಗೆ ಇಲ್ಲಿ ಸಿಕ್ಕಿದೆ ಸ್ನೇಹಿತರೆ, ಅಲ್ವಾ. ಮತ್ತೆ ಇಲ್ಲಿ ಬಂತು, ಮತ್ತೆ ನಾವು ಇಲ್ಲಿ ಕ್ಲೋಸ್ ಮಾಡ್ಕೊಂಡೆ ಅಂತ ಇಟ್ಕೊಳ್ಳೋಣ. ನಾವೆಲ್ಲೂ ಕ್ಲೋಸ್ ಮಾಡಕ್ ಆಗ್ಲಿಲ್ಲ, ನಾವು ಮತ್ತೆ ಮೂವಿಂಗ್ ಅವರೇಜ್ ನ ಇದು ರೆಡ್ ಲೈನ್, ರೆಡ್ ಕ್ಯಾಂಡಲ್ ಕೆಳಗಡೆ ಕ್ಲೋಸ್ ಮಾಡ್ಕೊಂಡ್ವಿ ಅಂತ ಇಟ್ಕೊಳ್ಳೋಣ ಒಂದು ವೇಳೆಗೆ. ಅವಾಗ ಅದನ್ನು ಸಹ ಇಲ್ಲಿ ನಾವು ನೋಡ್ಬೋದು, ನಾವ್ ಎಂಟರ್ ಆಗಿದ್ದ ಪ್ರೈಸ್ ಗಿಂತ ನಮ್ಗೆ ಇಲ್ಲಿ ಹತ್ತು ರೂಪಾಯಿ ಜಾಸ್ತಿನೇ ಬಂದಿದೆ ಸ್ನೇಹಿತರೆ. ಮತ್ತೆ ನಮ್ಮ ಎಂಟ್ರಿ ಎಲ್ಲಾಗಿದೆ, ಮತ್ತೆ ನಮ್ಮ ಎಂಟ್ರಿ ಆಗಿರೋದು ಇಲ್ಲಿ ಸ್ನೇಹಿತರೆ, ಅಲ್ವಾ. ಇಲ್ಲಿ ನೋಡ್ಬೋದು ತಾವು, ಇಲ್ಲಿ ನಿಮ್ಗೆ ಕಾಣಿಸ್ತಾ ಇದೆ, ಆ ನಮ್ಗೆ ಎಂಟ್ರಿ ಸಿಕ್ಕಿರೋದು ಮತ್ತೆ ಇಲ್ಲಿ. ಬೇರೆ ಬೇರೆ ಒಂದು ಚಾರ್ಟು ನೋಡೋಣ ಸ್ನೇಹಿತರೆ, ಬರೀ ಬರ್ಗರ್ ಪೇಂಟ್ ಅಷ್ಟೇ ಅಲ್ಲ, ಬೇರೆದನ್ನು ನೋಡೋಣ. ಇಲ್ಲಿ ನೋಡ್ಬೋದು ಸ್ನೇಹಿತರೆ ನೀವು, ಪ್ರೈಸ್ ಏನಿದೆ ಇಲ್ಲಿಂದ ಸ್ಟಾರ್ಟ್ ಆಯ್ತು. ಅಂದ್ರೆ ನಾವು ಹೆಚ್ಚು ಕಡಿಮೆ ಎಂಟರ್ ಆಗಿದ್ದು ನಾನೂರ ಎಂಬತ್ತಾರು ರೂಪಾಯಿಗೆ. ಮತ್ತೆ ತಿರ್ಗಾ ನಾನೂರ ಎಂಬತ್ತಾರು ರೂಪಾಯಿ ಎಂಟರ್ ಆಗಿದ್ರೆ ನಮ್ ಸ್ಟಾಪ್ ಲಾಸ್ ಈ ಸ್ವಿಂಗ್ ಲೋ ಇರುತ್ತೆ, ಅಂದ್ರೆ ನಾನೂರ ಮೂವತ್ತೇಳು ರೂಪಾಯಿ ನಮ್ ಸ್ಟಾಪ್ ಲಾಸ್. ನಾವಿಲ್ಲಿ ನೋಡ್ಬೋದು ಸ್ನೇಹಿತರೆ, ನಮ್ಗೆ ಇಲ್ಲಿ ಒಂದು ಒಳ್ಳೆ ತರಹದ ರಿಟರ್ನ್ ಸಹ ಇಲ್ಲಿ ನೋಡೋದಕ್ಕೆ ಸಿಕ್ಕಿದೆ. ನಮ್ ಸ್ಟಾಪ್ ಲಾಸ್ ಇದುವರೆಗಾದ್ರೂ ಹಿಟ್ ಆಗಿಲ್ಲ, ಆದ್ರೆ ನಾವಿಲ್ಲಿ ನೋಡ್ತಾ ಹೋದಂಗೆ ನಮ್ ಪ್ರೈಸಸ್ ಏರ್ತಾ ಹೋಗ್ತಾ ಇದೆ. ಅಂದ್ರೆ ನಾವಿಲ್ಲಿ ಇನ್ವೆಸ್ಟ್ ಮಾಡಿದ್ ಯಾವಾಗ, ನಾವಿಲ್ಲಿ ಇನ್ವೆಸ್ಟ್ ಮಾಡಿದ್ ಯಾವಾಗ ಅಂತ ಹೇಳಿದ್ರೆ ಎರಡ್ ಸಾವಿರದ ಇಪ್ಪತ್ತು ಮೇ ಇಪ್ಪತ್ತೊಂಬತ್ತನೇ ತಾರೀಕಿಗೆ, ಅಂದ್ರೆ ಮೇ ಇಪ್ಪತ್ತೊಂಬತ್ತಾರಿಗೆ ನೆಕ್ಸ್ಟ್ ಡೇ, ಅಂದ್ರೆ ಫಸ್ಟ್ ಆಫ್ ಜೂನ್ ಎರಡ್ ಸಾವಿರದ ಇಪ್ಪತ್ತಕ್ಕೆ ನಾವಿಲ್ಲಿ ಇನ್ವೆಸ್ಟ್ ಮಾಡಿದೀವಿ ಅಲ್ವಾ. ನಾವು ಫಸ್ಟ್ ಆಫ್ ಜೂನಿಗೆ ಎರಡ್ ಸಾವಿರದ ಇಪ್ಪತ್ತಕ್ಕೆ ಇನ್ವೆಸ್ಟ್ ಮಾಡಿದ್ರೆ ಯಾವ ಪ್ರೈಸಿಗೆ ಇನ್ವೆಸ್ಟ್ ಮಾಡಿದೀವಿ, ಅಪ್ರಾಕ್ಸಿಮೇಟ್ಲಿ ಒಂದು ಫೋರ್ ಹಂಡ್ರೆಡ್ ಚೇಂಜಿಗೆ ನಾವಿಲ್ಲಿ ಇನ್ವೆಸ್ಟ್ ಮಾಡಿದೀವಿ ಸ್ನೇಹಿತರೆ. ನಾವಿಲ್ಲಿ ನೋಡ್ಬೋದು, ಇನ್ನೊಂದ್ಸತಿ ನಾನು ನಿಮಗೆ ತೋರಿಸ್ತೀನಿ. ವಾಪಸ್ ಹೋಗ್ಬಿಟ್ಟು ಇಲ್ಲಿ ನೋಡಿ, ಪ್ರೈಸ್ ಬಂದ್ಬಿಟ್ಟು ನಮ್ಗೆ ನಾನೂರ ಎಂಬತ್ತಾರು ರೂಪಾಯಿ ಇದೆ ಸ್ನೇಹಿತರೆ. ಈ ಪ್ರೈಸ್ ನಾನೂರ ಎಂಬತ್ತಾರು ರೂಪಾಯಿವರೆಗೂ ನಮ್ಗೆ ಇಲ್ಲಿಂದ ಸ್ಟಾರ್ಟ್ ಆಗಿರೋದು. ನಾವು ಇವಾಗ ನೋಡಿದ್ರೆ ಇದ್ರದ್ದು ಪ್ರೈಸ್ ಎಲ್ಲಿವರೆಗೂ ನೋಡ್ತಾ ಹೋಗೋಣ. ನಮ್ ಸ್ಟಾಪ್ ಲಾಸ್ ಹಿಟ್ ಆಯ್ತಾ ಅಥವಾ ಮತ್ತೆ ರೆಡ್ ನ ಎಲ್ಲಾದ್ರೂ ಬ್ರೇಕ್ ಮಾಡ್ತಾ ಅಂತ ನಾವು ನೋಡ್ತಾ ಹೋದಾಗ ನಮ್ಗಿದು ಎಲ್ಲೂ ಬ್ರೇಕ್ ಆಗ್ತಾ ಇಲ್ಲ ಸ್ನೇಹಿತರೆ, ಕರೆಕ್ಟಾ? ಇಲ್ಲಿ ನೋಡ್ಬೋದು ತಾವು, ಎಂಟ್ನೂರ ಐವತ್ತು ರೂಪಾಯಿ ಆಗಿದೆ. ನಾನೂರ ಐವತ್ತು ರೂಪಾಯಿ ಎಲ್ಲಿ ಸ್ನೇಹಿತರೆ, ಎಂಟ್ನೂರ ಐವತ್ತು ರೂಪಾಯಿ ಎಲ್ಲಿ, ಕರೆಕ್ಟಾ? ಆಲ್ಮೋಸ್ಟ್ ನಾನೂರು ಪಾಯಿಂಟ್ ಇಲ್ಲಿ ಸಿಕ್ಕಿದೆ ನಮಗೆ ಒಂದು ವರ್ಷದಲ್ಲಿ.
ಅಲ್ವಾ ಸ್ನೇಹಿತರೆ? ಒಂದು ವರ್ಷದಲ್ಲಿ ನಾನ್ನೂರು ರೂಪಾಯಿ ಅಂತ ಹೇಳಿದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಎಪ್ಪತ್ತು ಪರ್ಸೆಂಟ್ ರಿಟರ್ನ್ಸ್ ಇಲ್ಲಿ ಬಂತು ನಮಗೆ, ಕರೆಕ್ಟಾ ಸ್ನೇಹಿತರೆ? ಇವಾಗ ನೋಡೋಣ ಅಪೋಲೋ ಹಾಸ್ಪಿಟಲ್ ಬಗ್ಗೆ ನೋಡೋಣ. ಅಪೋಲೋ ಹಾಸ್ಪಿಟಲ್ನು ಸಹ ನಾವಿಲ್ಲಿ ಕೌಂಟಿಗೆ ತಗೊಳೋಣ. ಇಲ್ಲಿ ನೋಡೋಣ ನಾವು ಅಪೋಲೋ ಹಾಸ್ಪಿಟಲ್ ಏನಾಗಿದೆ ಅಂತ ನಾವು ಇಲ್ಲಿ ನೋಡ್ತಾ ಹೋಗೋದಾದ್ರೆ ಯಾವಾಗ ಕ್ರಾಸ್ ಆಗಿದೆ ಅಂತ ನಾವು ನೋಡೋಣ. ಇಲ್ಲಿ ನೋಡ್ಬೋದು ಸ್ನೇಹಿತರೆ ನೀವು, ಈಗ ರೆಡ್ ಲೈನ್, ಈ ಬ್ಲ್ಯಾಕ್ ಲೈನ್ ಏನಿದೆ ಇದು ನಮ್ಮ ಒಂದು ಮೂವಿಂಗ್ ಆವರೇಜ್. ಇಲ್ಲಿ ನೋಡ್ಬೋದು ಸ್ನೇಹಿತರೆ, ನಮ್ಮ ಮೂವಿಂಗ್ ಆವರೇಜ್ ಕ್ಲೋಸ್ ಆಗಿರೋದು ಇಲ್ಲಿ, ಕರೆಕ್ಟಾ? ಈ ಒಂದು ಪಾಯಿಂಟಿಗೆ ಇದೇನ್ ಮಾರ್ಕ್ ಅಂತ ನೋಡ್ತಾ ಇದ್ರೆ, ನಾನು ಮುಂಚೆ ಒಂದು ಲೈವ್ ಮೀಟಿಂಗ್ ಅಲ್ಲಿ ನನ್ನ ಹಿಂದಿ ಚಾನೆಲ್ ನಲ್ಲಿ ನಾನು ಒಂದು ಬೈ ಪೊಸಿಷನ್ ಕೊಟ್ಟಿದ್ದೆ. ಅದ್ರದ್ದು ಎಂಟ್ರಿ ಮತ್ತೆ ಸ್ಟಾಪ್ ಲಾಸ್ ಇಲ್ಲಿ ಅವಾಗ ಕೊಟ್ಟಿದ್ದೆ ಸ್ನೇಹಿತರೆ. ಅಂದ್ರೆ ಎರಡ್ ಸಾವಿರದ ಇಪ್ಪತ್ತು ಜುಲೈ ತಿಂಗಳಲ್ಲಿ, ಒಂದು ವರ್ಷದ ಹಿಂದೆ ಅಲ್ವಾ ಸ್ನೇಹಿತರೆ. ನೀವು ಇಲ್ಲಿ ನೋಡ್ಬೋದು, ನಮ್ಗೆ ಇಲ್ಲಿ ಮತ್ತೆ ತಿರ್ಗಾ ಒಂದು ಎಂಟ್ರಿ ಸಿಕ್ಕಿದೆ. ಈ ಕ್ಯಾಂಡ್ಲು ಏನಾಗಿದೆ, ಇಲ್ಲಿಂದ ಎಂಟರ್ ಮಾಡ್ಬಿಟ್ಟು, ಅಂದ್ರೆ ಹದಿನಾರನೇ ತಾರೀಕು ಜುಲೈ ಎರಡ್ ಸಾವಿರದ ಇಪ್ಪತ್ತಕ್ಕೆ ಇದು ನಮ್ಗೆ ಇಲ್ಲಿ ಎಂಟ್ರಿ ಕೊಟ್ಟಿದೆ ಸ್ನೇಹಿತರೆ. ಇದರ ಪ್ರೈಸ್ ಬಂದ್ಬಿಟ್ಟು ಸಾವಿರದ ನಾನೂರ ಮೂವತ್ತೇಳು, ಸಾವಿರದ ನಾನೂರ ಮೂವತ್ತೇಳು ಸ್ನೇಹಿತರೆ. ಸಾವಿರದ ನಾನೂರ ಮೂವತ್ತೇಳಕ್ಕೆ ನಾವು ತಗೊಂಡು ಇವತ್ತಿಗೆ ನಾವು ನೋಡ್ತಾ ಹೋದ್ರೆ ನಮ್ಗೆ ಎಲ್ಲೂ ನಮ್ ಸ್ಟಾಪ್ ಲಾಸ್ ಹಿಟ್ ಆಗಿಲ್ಲ, ಎಲ್ಲೂ ನಮ್ಗೆ ಏನು ಪ್ರಾಬ್ಲಮ್ ಬಂದಿಲ್ಲ. ನಾವಿಲ್ಲಿ ನೋಡ್ಬೋದು ಇವತ್ತಿಗೆ ನಮ್ ಪ್ರೈಸ್ ಏನಾಗಿದೆ ಅಂತ ಸ್ನೇಹಿತರೆ. ನಾ ಒಂದ್ ಸಾವಿರದ ನಾನೂರು ಚಿಲ್ಲರೆ ತಗೊಂಡಿದ್ದು, ಇವಾಗ ನೀವು ನೋಡಿದ್ರೆ ಇದ್ರ ಪ್ರೈಸು ಸುಮಾರು ಸರಿ ಸುಮಾರು ನಾಲ್ಕು ಸಾವಿರ ಆಗಿದೆ ಸ್ನೇಹಿತರೆ. ಅಂದ್ರೆ ಒಂದು ವರ್ಷದಲ್ಲಿ ನಿಮ್ಗೆ ಅಮೌಂಟ್ ಇಲ್ಲಿ ಡಬಲ್ ಆಗೋಗಿದೆ, ಕರೆಕ್ಟಾ? ಈ ರೀತಿ ನಾವು ಇನ್ವೆಸ್ಟ್ ಮಾಡ್ಬೇಕಾಗತ್ತೆ ಸ್ನೇಹಿತರೆ. ಈ ರೀತಿ ನಾವು ಇದನ್ನ ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕಾಗತ್ತೆ. ಅದೇ ನಾವು ಬ್ಯಾಂಕ್ನಿಫ್ಟಿ ನೋಡ್ಬೇಕು ಅಂದ್ರೆ ಬ್ಯಾಂಕ್ನಿಫ್ಟಿ ನೋಡೋಣ ಬನ್ನಿ. ಬ್ಯಾಂಕ್ನಿಫ್ಟಿ ಎಲ್ಲಾದ್ರೂ ಅಷ್ಟೇ ನಿಮ್ಗೆ ಒಂದಿಲ್ಲಿ ಒಳ್ಳೆ ಒಂದು ಮೊಮೆಂಟಮ್ ನೋಡೋದು ಸಿಗುತ್ತೆ ಸ್ನೇಹಿತರೆ. ಬ್ಯಾಂಕ್ ನಿಫ್ಟಿಯಲ್ಲಿ ಟ್ರೇಡ್ ಮಾಡೋದು ತುಂಬಾ ಸುಮಾರು ತರಹದ ವೇರಿಯೇಷನ್ಸ್ ಇದೆ, ಅದನ್ನು ನಾವು ನೋಡೋಣ ಮುಂದಿನ ವಿಡಿಯೋಸ್ಗಳಲ್ಲಿ. ನೋಡಿ ಸ್ನೇಹಿತರೆ, ಬ್ಯಾಂಕ್ನಿಫ್ಟಿ ಬಗ್ಗೆ ನಾವು ಮಾತಾಡೋದಾದ್ರೆ ನಮಗೆ ಎಂಟ್ರಿ ಸಿಕ್ಕಿರೋದು ಇಲ್ಲಿ, ನಮಗೆ ಎಂಟ್ರಿ ಸಿಕ್ಕಿರೋದು ಇಲ್ಲಿ. ಇಲ್ಲಿ ತಾವು ನೋಡ್ಬೋದು, ಕರೆಕ್ಟಾ? ನಾನು ಇದನ್ನ ಲೈನ್ ಸ್ವಲ್ಪ ದಪ್ಪ ಮಾಡ್ತೀನಿ. ನಮಗೆ ಎಂಟ್ರಿ ಸಿಕ್ಕಿರೋದು ಇಲ್ಲಿ, ಈ ಕ್ಯಾಂಡಲ್ ಮುಗಿದ್ಮೇಲೆ ಈ ಕ್ಯಾಂಡಲ್ ನಮಗೆ ಎಂಟ್ರಿ ಸಿಕ್ಕಿರೋದು ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರು ನಮಗೆ ಎಂಟ್ರಿ ಸಿಕ್ಕಿದೆ ಸ್ನೇಹಿತರೆ. ನಮ್ ಸ್ಟಾಪ್ ಲಾಸ್ ಎಲ್ಲಿಗಿರುತ್ತೆ? ನಮ್ ಸ್ಟಾಪ್ ಲಾಸ್ ಪ್ರೀವಿಯಸ್ ಸ್ವಿಂಗ್, ಅಂದ್ರೆ ಇಲ್ಲೇ ಇಲ್ಲಿಗೆ ನಮ್ ಸ್ಟಾಪ್ ಲಾಸ್ ಇರುತ್ತೆ, ಕರೆಕ್ಟಾ ಸ್ನೇಹಿತರೆ? ಇವತ್ತಿಗೆ ನೀವು ಇದ್ರ ಪ್ರೈಸ್ ನೋಡ್ಬೋದು, ಇಪ್ಪತ್ತ್ ಮೂರು ಸಾವಿರದ ಚಿಲ್ಲರೆಯಿಂದ ನಾವು ತಗೊಂಡ್ಬಿಟ್ಟು ಇವಾಗ ನಾವು ಬ್ಯಾಂಕ್ನಿಫ್ಟಿ ನೋಡ್ತಾ ಹೋದ್ರೆ ಸ್ನೇಹಿತರೆ, ಇದು ಒಂದು ಒಳ್ಳೆ ಒಂದು ಅಪ್ ಟ್ರೆಂಡ್ ಕೊಟ್ಟಿದೆ. ಹಾಗೂ ಇದು ಮಾರ್ಕೆಟ್ ಇದೇ ರೀತಿಯಾಗಿ ಇನ್ನೂ ಮೇಲ್ಗಡೆ ಜಾಸ್ತಿ ಹೋಗ್ತಾ ಹೋಗುತ್ತೆ. ನಾವಿಲ್ಲಿ ನೋಡ್ಬೋದು ಇವಾಗ ಇದ್ರ ಪ್ರೈಸ್ ಬಂದ್ಬಿಟ್ಟು ಮೂವತ್ನಾಲ್ಕು ಸಾವಿರದ ಐದುನೂರ ಮೂವತ್ತೆರಡು ಇದೆ ಸ್ನೇಹಿತರೆ. ಸ್ನೇಹಿತರೆ, ನಾನು ಈ ಟೈಮಲ್ಲಿ ಇದ್ರ ಇ ಟಿ ಎಫ್ ಮೇಲೆ ಇನ್ವೆಸ್ಟ್ ಮಾಡೋಕೆ ಹೇಳಿದ್ದೆ, ಬ್ಯಾಂಕ್ ಬೀಸ್ ಮೇಲೆ ಇನ್ವೆಸ್ಟ್ ಮಾಡೋಕೆ ಹೇಳಿದ್ದೆ. ಬ್ಯಾಂಕ್ ಬೀಸ್ ಮೇಲೆ ಯಾರ್ಯಾರು ಇನ್ವೆಸ್ಟ್ ಮಾಡಿದಾರೋ ಅವ್ರಿಗೆಲ್ಲ ಒಂದು ಒಳ್ಳೆ ರಿಟರ್ನ್ ಸಿಕ್ಕಿದೆ. ಇವತ್ತುವರೆಗೂ ಆದ್ರೂ ಅವ್ರ ಪೊಸಿಷನ್ ಹೋಲ್ಡ್ ಮಾಡ್ಕೊಂಡಿಟ್ಟಿದ್ದಾರೆ ಸ್ನೇಹಿತರೆ. ಮಾರ್ಕೆಟ್ ಯಾವಾಗಲೂ ಡಿಪ್ ಆಗಲ್ಲ ಸ್ನೇಹಿತರೆ. ಒಂದು ಲಾಂಗ್ ಟರ್ಮ್ ಗೋಲಿಗೆ ಹೋದಾಗ ಯಾವಾಗ್ಲೂ ಇದ್ರ ಬೆಲೆ ಏರ್ತಾ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ market is indirect directly proportional ನಮ್ಮ ಇದು ನಮ್ಮ ಜಿ ಡಿ ಪಿ ಹಾಗೂ ನಮ್ಮ ರೇಟ್ ಆಫ್ ಇನ್ಫ್ಲೇಷನ್ಗೆ ಡೈರೆಕ್ಟ್ ಆಗಿ ಪ್ರಪೋರ್ಷನ್ ಆಗಿರೋದ್ರಿಂದ ಸ್ನೇಹಿತರೆ, ಮಾರ್ಕೆಟ್ ಕ್ರಾಶ್ ಆದ್ರೂ ಸಹ ವಾಪಸ್ ಮಾರ್ಕೆಟ್ ಮೇಲ್ಗಡೆ ಬರುತ್ತೆ. ಮಾರ್ಕೆಟ್ ಕ್ರಾಶ್ ಅಂತ ಹೇಳಿದ್ರೆ ಅದು ಸಹ ಮಾರ್ಕೆಟ್ ಸಹ ಅದೊಂದು ಸೈಕಲ್ ಸ್ನೇಹಿತರೆ. ನಾವು ಮಾರ್ಕೆಟ್ ಸೆಂಟಿಮೆಂಟ್ಸ್, ಮಾರ್ಕೆಟ್ ಸೈಕಲ್ ಅದ್ರ ಬಗ್ಗೆ ಅಥವಾ ಎಲೈಟ್ ವೇವ್ ಬಗ್ಗೆ ಮಾತಾಡ್ಬೇಕಾದ್ರೆ ನಾವು ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಆದ್ರೆ ನೀವು ಇಷ್ಟಂತೂ ತಿಳ್ಕೊಳ್ಳಿ, ಇವಾಗ ಮಾರ್ಕೆಟ್ ದೇಶದ ಎಕನಾಮಿ ಕಂಪ್ಲೀಟ್ ಆಗಿ ಏನಾದ್ರೂ ಹೆಚ್ಚು ಕಡಿಮೆ ಆಗಿ ಅವಾಗ ಏನಾದ್ರೂ ಪ್ರಾಬ್ಲಮ್ ಆಗ್ಬೇಕೇ ವಿನಃ ನಿಮಗೆ ಇಂಡೆಕ್ಸ್ ಅಲ್ಲಿ ಯಾವಾಗ್ಲೂ ಏನು ಪ್ರಾಬ್ಲಮ್ ಬರಲ್ಲ ಸ್ನೇಹಿತರೆ. ನೀವು ಲಾಂಗ್ ಟರ್ಮ್ ನೋಡ್ತಾ ಇದ್ರೆ ಇ ಟಿ ಎಫ್ ಅಲ್ಲಿ ಇನ್ವೆಸ್ಟ್ ಮಾಡಿ, ಬ್ಯಾಂಕ್ ಬೀಸ್ ಇದೆ, ಏನೋ ಬ್ಯಾಂಕ್ ನಿಫ್ಟಿ ರಿಲೇಟೆಡ್ ಸುಮಾರು ಇ ಟಿ ಎಫ್ ಗಳಿದೆ, ನಿಫ್ಟಿ ರಿಲೇಟೆಡ್ ಸುಮಾರು ಇ ಟಿ ಎಫ್ ಗಳಿದೆ. ನೀವು ಯು ಎಸ್ ನ ನ್ಯಾಸ್ಡ್ಯಾಕ್ ಅಲ್ಲೂ ಸಹ ನೀವು ಇನ್ವೆಸ್ಟ್ ಮಾಡ್ಬೋದು, ಅಲ್ಲೂ ಸಹ ನಿಮ್ಗೆ ಒಂದು ಇ ಟಿ ಎಫ್ ಒಂದು ಕಾನ್ಸೆಪ್ಟ್ ಇದೆ ಸ್ನೇಹಿತರೆ. ಈ ರೀತಿನ ನೀವು ಮಾರ್ಕೆಟ್ ನ ಅನಲೈಸ್ ಮಾಡ್ಕೊಂಡ್ಬಿಟ್ಟು ನೀವು ನಿಮ್ಮ ಕಷ್ಟಪಟ್ಟು ದುಡಿದ ಹಣವನ್ನು ನೀವು ಬಳಸ್ಕೊಳ್ಳಿ, ಅದನ್ನ ಉಳಿಸ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ಈ ಒಂದು ಟ್ರೇಡಿಂಗ್ ಏನೋ ಸ್ಟ್ರಾಟಜಿ ಏನಿದೆ ಇದ್ರ ಬಗ್ಗೆ ನಾನು ನಿಮ್ಗೆ ಮಾಹಿತಿನ ಕೊಟ್ಟಿದ್ದೀನಿ ಸ್ನೇಹಿತರೆ. ನಿಮ್ಮ ಫೇವ್ರೆಟ್ ಯಾವ ತರ ಸ್ಟ್ರಾಟಜಿನ ಯೂಸ್ ಮಾಡ್ತೀರ ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ದಯವಿಟ್ಟು ತಿಳಿಸಿ. ಅದೇ ರೀತಿ ನೋಡೋಣ, ನನ್ನಿಂದ ಏನಾದ್ರು ನಾವು ಹೊಸ ಯಾವ್ದಾದ್ರು ನಿಮಗೆ ಸ್ಪೆಷಲ್ ರಿಕ್ವೈರ್ಮೆಂಟ್ ಇದ್ರೆ ಅದನ್ನು ಸಹ ನೀವು ನನಗೆ ತಿಳಿಸ್ಬೋದು. ಕಮೆಂಟ್ ಸೆಕ್ಷನ್ ಅಲ್ಲಿ ಬರ್ಬಿಟ್ಟು ತಿಳಿಸಿ, ನಾವು ವಿಡಿಯೋ ಮಾಡ್ತೀನಿ. ಈ ವಿಡಿಯೋ ಬಗ್ಗೆ ಫೀಡ್ಬ್ಯಾಕ್ ಕೊಡ್ಬೇಕಂತೀರಾ ಕಮೆಂಟ್ ಸೆಕ್ಷನ್ ಅಲ್ಲಿ ಬರೀರಿ. ನಮ್ ಜೊತೆ ಸೇರ್ಕೊಂಡ್ಬಿಟ್ಟು ನೀವು ಟ್ರೇಡಿಂಗ್ ಕಲಿಬೇಕು ಅಂತೀರಾ ಸ್ನೇಹಿತರೆ, ನಾನು ವಾಟ್ಸ್ಆಪ್ ನಮ್ಮ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಬಿಟ್ಟಿರ್ತೀನಿ, ಅಲ್ಲಿಂದ ನೀವು ನನ್ಗೆ ಕಾಲ್ ಮಾಡ್ಬೋದು ಅಥವಾ ನನ್ನ ವಾಟ್ಸ್ಆಪ್ ಅಲ್ಲಿ ನೀವು ಮೆಸೇಜ್ ಸಹ ಮಾಡ್ಬೋದು ಸ್ನೇಹಿತರೆ, ಅಲ್ವಾ ಸ್ನೇಹಿತರೆ. ಇದೇ ರೀತಿ ಹೆಚ್ಚಿನ ವಿಡಿಯೋಸ್ಗೋಸ್ಕರ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ವಿಡಿಯೋನ ಶೇರ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ಇಷ್ಟೇ, ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ.